ಹಾಯ್, ನಮಸ್ಕಾರ, ಪ್ಯಾಕ್ ಪ್ಯಾಕ್ ವರ್ಲ್ಡ್ಗೆ ಸ್ವಾಗತ. ಎಸ್, ನಾವಿವತ್ತು ಹೊರಟಿದ್ದೀವಿ ಮಂತ್ರಾಲಯ ಶ್ರೀ ರಾಘವೇಂದ್ರ ಸ್ವಾಮಿಯ ಸನ್ನಿಧಾನಕ್ಕೆ ಹೊರಟಿದ್ದೀವಿ. ಎಸ್, ನಾವು ಆಲ್ರೆಡಿ ಬಂದು ಇದ್ದೀವಿ. 11 ಗಂಟೆಗೆ ಅಂತ ಇದೆ ಟ್ರೈನು. ಹಾಗೆ ವೆಯ್ಟ್ ಮಾಡ್ತಿದ್ದೇವೆ. ಇನ್ನೂ ಬರಬೇಕು, ಪ್ರವೀಣ, ದೀಪಿಕೆಲ್ಲ ಬರ್ಬೇಕು. ಹಾಗೆ ಇನ್ನೊಬ್ರು ನಮ್ಮ ದೋಸ್ತ್ ಇದ್ರು ನಾಗೇಶ್ ಅಂತ, ಎಲ್ಲೋ ಇದ್ದೀನಿ ಅಂತ ಹೇಳಿದ್ರು, ಹುಡುಕಕ್ಕಾಗ್ಲಿಲ್ಲ. ಅವ್ರು ಎಲ್ಲಿ ಬರ್ತಾನೆ ಅಂತ ಹೇಳಿದಾರೆ. ಹಾಗೆ ವೆಯ್ಟ್ ಮಾಡ್ತಾ ಇದ್ದೇವೆ. ಹಾಗೆ ಇವತ್ತಿನ ಪ್ರಯಾಣ ನಮ್ದು ಮಂತ್ರಾಲಯದ ಕಡೆಗೆ. ಒಬ್ರನ್ನ ಆವಾಗದ ನಿಲ್ಲಕ್ಕೆ ಹೇಳಿದ್ರು, ಒಬ್ರು ಟ್ರೈನ್ ಆ ಕಡೆ ಹೋಗಿ ನಿಂತು ಬಿಟ್ಟು ಹುಡುಕ್ತಿದ್ರು. ಅದಕ್ಕೆ ಅವ್ರು ಗೊತ್ತೇ ಇಲ್ಲ ನೋಡಿ. ಅಲ್ಲಿ ಮೊಬೈಲ್ ಮೊಬೈಲ್ ನೋಡ್ತಿದಾರೆ ಅಣ್ಣ. ಹಾಗೆ ಇವರೇ ನಮ್ಮ ಎರ್ಮಲ್ ನಾಗೇಶ್ ಅಂತ ನಮ್ ಜೊತೆ ಬರೋರು. ಏಯ್ ದೇನಾ, ನಮ್ಮ ಇಬ್ರು ಬರ್ತಾ ಇದ್ದಾರೆ ಇಬ್ರು. ಅವರಿಗೆ ನಾವ್ ಎಲ್ಲಿದ್ದೀವಿ ಅಂತ ಗೊತ್ತಿಲ್ಲ, ಹುಡುಕ್ತಾರೆ ಇಲ್ಲ ಗೊತ್ತಿಲ್ಲ. ಆಕ್ಚುಲಿ ಅವರು ಡೈರೆಕ್ಟ್ ಹತ್ತಿ ಹೋಗ್ತಾ ಇದ್ದಾರೆ ಒಳಗೆ. ನೋಡಿ, ಅಲ್ಲಿ ಕಾಣಿಸ್ತಿದೆ ನೋಡಿ, ಆ ಬ್ಯಾಗ್ ಕಾಣಿಸ್ತಿದೆ ಅಲ್ಲ, ಅದೇ ಅದೇ ದೀಪಿಕಾ ನೋಡಿ, ಇದೆ ಇದೆ.
ಇಲ್ಲ ಆದ್ರೆ ಸಪೋರ್ಟಿಂಗ್ ಆಗಿ ಯಾರು ಬರ್ತಾರೆ?
ನೋಡಿ, ಒಂದು ಯೂಟ್ಯೂಬರ್ಗಳು ಹೆಂಗೆ ಅಲ್ಲ.
ಹೆಲ್ಮೆಟ್ ಹಾಕಿ ಏನಯ್ಯ ನಿಂದು?
ಏನಿಲ್ಲ, ನಾನು ಆಕ್ಚುಲಿ ಟ್ರೈನ್ ಇದ್ದು TC ಎಲ್ಲ ಬರ್ತಾರೆ ಅಂತ ಹೇಳಿದ್ರೆ ಇವಳು PC ಎಲ್ಲ ಬರಲ್ಲ ಅಂದ್ಬಿಟ್ಲು.
ನಾನೊಂದು ಜನಜಾಗೃತಿ ಮಾಡ್ತೀನಿ. ಅದು ಟಂಗ್ ಟ್ವಿಸ್ಟ್ ಆಗಿ ಟಿ ಇದ್ದಿದ್ದು ಪಿ ಆಯ್ತು ಅಷ್ಟೇ, ಸಿಂಪಲ್. ಬುದ್ಧಿವಂತರು ಅರ್ಥ ಮಾಡ್ಕೋಬೇಕು.
Okay, good night.
ಬೇಕು ಬೇಕು.
ನೋಡಿ, ಬಸ್ಸಲ್ಲಿ ಬ್ಯಾಗ್ ರಿಪೇರಿ ಮಾಡೋರೆಲ್ಲ ಇದ್ದಾರೆ.
ಬ್ಯಾಗ್ ರಿಪೇರಿ ಮಾಡೋದು ಬಂದರಿ, ಬ್ಯಾಗ್ ರಿಪೇರಿ ಮಾಡ್ತೀವಿ.
ಬಂದರಿ, ಬ್ಯಾಗ್ ರಿಪೇರಿ ಮಾಡೋರು ಬಂದರಿ.
ಸಾರಿ, ರಿಪೇರಿ ಮಾತ್ರ.
ರಿಪೇರಿ ಆಗ್ತಿಲ್ಲ ಪಾಪ. ಅವ್ರು ಸರ್ ಬ್ಯಾಗ್ ಕೊಟ್ರು, ಅವ್ರು ಒಂದು ರಿಪೇರಿ ಮಾಡಿ ಅಂತ.
ಸ್ವಲ್ಪ ಇದು ಮಾಡು.
ಹಾಗೆ ಆದ್ರೆ ನಮ್ ಕತೆ ನೋಡಿ, ಎಲ್ಲ ಮೇಲ್ ಮೇಲ್ ಹಾಕಿದ್ಲಿ ಇವಳು.
ಸ್ವಲ್ಪ ಕಟ್ ಮಾಡ್ಬೇಕು.
ಎಲ್ಲ ಎರಡು ಲೇಡೀಸ್ ಇದ್ರೆ ಎಲ್ಲ ಮೇಲ್ ಮೇಲ್ ಹಾಕಿ ಅನ್ಎಜುಕೇಟೆಡ್ ಫ್ರೂಟ್ಸ್.
ನಾವು ಗಂಡು ಬಿಲಿಗಳು.
ಬ್ಯಾಗ್ ರಿಪೇರಿ ಮಾಡೋರು ಬಂದಾರ್ರಿ, ಪ್ರವೀಣ್ ಜೈನ್ ಸಂಪರ್ಕಿಸಿ.
ಮಾಡಬೇಡ್ರಿ. ಸರಿ, ಇದನ್ನು ಸ್ವಲ್ಪ ಕಟ್ ಮಾಡಿದ್ರೆ ಆಗುತ್ತೆ.
ಕಟ್ ಮಾಡಿದ್ರೆ ಅಷ್ಟೇ.
ಇದನ್ನು ಸ್ವಲ್ಪ ಕಟ್ಟಿಂಗ್ ಮಾಡಿದ್ರೆ ಸ್ವಲ್ಪ ಓಪನ್
ಆ,
ನಿನಗೆ
ಮಾಡಿದ್ರೆ ಆಗುತ್ತಲ್ಲ.
ಐಮನ್ ಪುರ ಪೂಚಿ.
ಕಟ್ ಸ್ವಲ್ಪ ಇಲ್ಲಿ ಕಟ್ ಮಾಡಿದ್ರೆ
ಅಣ್ಣ ರಿಪೇರಿ ಮಾಡ್ತೇನೆ ಅಂತ ತಕೊಂಡು ಕಟ್ಟಾದ್ರೆ ಇವನು ಜಿಪ್ ಹಾಕಿ ಕೊಡ್ಬೇಕು ಈಗ.
ನಾಳೆ ಬೆಳಿಗ್ಗೆ ಆದ್ರೂ ಪರವಾಗಿಲ್ಲ, ಮರದಿ ಆದ್ರೂ ಪರವಾಗಿಲ್ಲ.
ಬಟ್ ನಿನ್ನನ್ನು ನೋಡಿ ಗೊತ್ತಾಗಿದ್ದಾಗ್ಬೋದು ಬ್ಯಾಗ್ ರಿಪೇರಿ ಮಾಡ್ತೀರ ಅಂತ.
ನಾನು ಹೆಲ್ಪ್ಲೆಸ್, ಯಾನ್ ಹೆಲ್ಪ್ಲೆಸ್.
ಎಲ್ರಿಗಿಂತ ಜಾಸ್ತಿ ಇವ್ರು.
Final final.
ಅಣ್ಣ ಅಣ್ಣ ಆಯ್ತಾ?
ಇಲ್ಲ, ಯಾನ್ ತೆಲ್ತಿನಿ ಕಾಯಿ ನಾವು ಯಾನ್ ತೆಲ್ತಿನಿ.
ಎಸ್.
ನಾನು ಅವರಿಗೆ ಚಿಯರ್ ಚಿಯರ್ ಮಾಡಿದೆ.
ಎಷ್ಟು ಎಷ್ಟು ತಗೋತೀರಾ ನೀವು ಒಂದು ಬ್ಯಾಗ್ ರಿಪೇರಿ ಮಾಡಕ್ಕೆ?
ಬ್ಯಾಗ್ ನಂಗೆ.
ಎಲ್ಲ ಮಲ್ಕೊಂಡ್ರು.
ಮಂತ್ರಾಲಯ ರೈಲ್ವೆ ಸ್ಟೇಷನ್ ಅಲ್ಲಿ ಇಳಿದ್ವಿ ನೋಡಿ. ಎಸ್, ಈಗ ರೀಚ್ ಆದ್ವಿ. ಇಲ್ಲಿಂದ ಆಟೋದಲ್ಲಿ ಹೋಗೋ ಪ್ಲಾನು. ನೋಡಿ, ಇವರನ್ನೆಲ್ಲ ನಾನು ಆಟೋ ಮಾಡಿ ಕರ್ಕೊಂಡ್ ಬಂದೆ. ಮಂತ್ರಾಲಯ.
ಫೋಟೋ.
ಅಲ್ಲಿ ನೋಡಿ ಗೋಶಾಲೆ. ಇದು ನೋಡಿ, ಇಲ್ಲಿ ಪ್ರಯಾಗ್ರಾಜ್ ಎಲ್ಲ ಒಬ್ಳು ಇದ್ಲಲ್ಲ, ಮಾಳೆ ಮಾನಾಲೇಸ ಇದು.
ಅವಳು ಮೋನಾಲಿಸಾ, ನಾನು ಅವಳು ಮೋನಾಲಿಸಾ, ಅವಳು ಮೋನಾಲಿಸಾ, ನಾನು
ದೀಪಿಕಾ ಸಹ. ನೋಡಿ, ಫೈನಲಿ ರೀಚ್ ಆದ್ವಿ. ಇಲ್ಲಿ ಎಲ್ಲ ರೂಮ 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 ಅಂತಿದ್ದಾರೆ. ಹೋಟೆಲ್ ಪನ್ನಗ, ನಮ್ ಕಡೆ ಪನ್ನಗ ಅಂದ್ರೆ ಹೇಳಿದಾಗ ಅಂತ, ಏನ್ ಹೇಳಿದಾಗ ಅಂತ. ಎಸ್, ಫೈನಲಿ ಇಲ್ಲಿ ರೀಚ್ ಆಗಿದ್ದೀವಿ. ರೂಮ್ ಹತ್ರ ಹೋಗ್ಬೇಕು. ಎಲ್ಲ ಕಡೆ ಈ ತರ ಕೆಲಸಗಳು ನಡೀತಾ ಇದೆ. ಚೆನ್ನಾಗಾಗಿದೆ ಈಗ ಮೊದಲಿಗಿಂತ. ಇದೆಲ್ಲ ಮಠದ ವತಿಯಿಂದ ಇರುವಂತಹ ವಸತಿ ಗೃಹಗಳು. ಬಟ್ ಪ್ರೈಸ್ಗಳು ಕಮ್ಮಿ ಇರುತ್ತೆ. ಹೊರಗಡೆ ಹೋದ್ರೆ ಹೋಟೆಲ್ಗಳಲ್ಲಿ ಜಾಸ್ತಿ ಕೇಳ್ತಾರೆ. ಹಾಗೆ ಇವರೇನೋ ಮಾತಾಡ್ತೀನಿ ಅಂತ ಹೋಗ್ತಿದ್ದಾರೆ, ಗೊತ್ತಿಲ್ಲ ಏನ್ ಮಾತಾಡ್ತಾರೆ ಅಂತ. ಅಂಬಳಿ ದೀಪಿಕಾ ಅವರು ಸತತ ಫೋನ್ ಕಾಲ್ಗಳ ಪ್ರಯತ್ನದಿಂದ ಈಗ ರೂಮ್ ಮಾಡೋ ಹಂತದಲ್ಲಿದ್ದಾರೆ. ಮಗು ಸಹ ಮೊಬೈಲು, ಆಚೆ ಎರಡು ಚಿಕ್ಕ ಮಕ್ಕಳು ಸಹ ಮೊಬೈಲ್. ನಾವು ಮಠದ್ದು ರೂಮ್ ತಕೊಂಡು ಸಣ್ಣದು ಅಷ್ಟೇ, ಅದು ತಕೊಂಡು ಇನ್ನು ಫ್ರೆಶ್ ಅಪ್ ಆಗಿ ದೇವರ ದರ್ಶನಕ್ಕೆ ಹೋಗ್ಬೇಕು. ರೂಮ್ ಅಷ್ಟೇನು ಚೆನ್ನಾಗಿಲ್ಲ. ಎಸ್, ನಾವೀಗ ಇಲ್ಲಿಗೆ ರೀಚ್ ಆಗಿ ಫ್ರೆಶ್ ಅಪ್ ಆಗಿ ಈಗ ಹೋಗ್ತಾ ಇದ್ದೀವಿ ದೇವರ ದರ್ಶನ ಮಾಡುವಂತ. ಬನ್ನಿ, ದೇವರ ದರ್ಶನವನ್ನ ಮಾಡ್ಕೊಂಡು ಬರೋಣ. ಈಗಾಗಲೇ ನಮ್ಮ ದರ್ಶನಕ್ಕೆ ಇವರು ಸ್ವಾಮಿಗಳು ಕಾಯ್ತಿದ್ದಾರೆ. ನಮಸ್ತೆ, ಬನ್ನಿ ದರ್ಶನ ಮಾಡ್ಕೊಂಡ್ ಬರೋಣ.
ಇದಿನ್ ಈ ಸಲ
ನೋಡಿ, 200 ರೂಪಾಯಿ ಹಿಡಿದು ಒಂದೊಂದು ಮೊಳ, 500 ರೂಪಾಯಿದು ಇಬ್ಬರಿಗೂ ಹೂ ತೆಗೆದು ಕೊಟ್ಟಿದ್ದೇನೆ. ಎಸ್, ಬನ್ನಿ, ನಾವೀಗ ದೇವರ ದರ್ಶನವನ್ನ ಮಾಡ್ಕೊಂಡು ಬರಕ್ ಹೊರಟಿದ್ದೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇವರೊಬ್ರು ನೋಡಿ ಯಾವ ತರ ಮೊಣಕಾಲಲ್ಲಿ ಕೂತ್ಕೊಂಡು ದೇವರ ಪ್ರಾರ್ಥನೆಯನ್ನ ಮಾಡ್ತಿದ್ದಾರೆ ಅಂತ.
ಮಂಚಾಲಮ್ಮ ಸನ್ನಿಧಿ, ತಾಯಿಯ ದರ್ಶನವನ್ನ ಮಾಡ್ಕೊಳ್ಳಿ ಎಲ್ರು, ಎಲ್ರಿಗೂ ಒಳ್ಳೇದಾಗ್ಲಿ. ಎಸ್, ನಾವೀಗ ಇಲ್ಲಿ ಫಸ್ಟ್ ದೇವರ ದರ್ಶನ ಮಾಡುವಂತ ಬಂದ್ವಿ. ಅದ್ರಲ್ಲಿ ನಮ್ಮ ಊರವ್ರು ಸಿಕ್ಕಿದ್ರು. ಫಸ್ಟ್ ಒಂದು ಅನ್ನದಾನದ ಸೇವೆ ಮಾಡಿ ಅಂತ ಹೇಳಿದ್ರು, ಬಡಿಸುವ ಕೆಲಸ. ಅದಕ್ಕೆ ನಾವೆಲ್ಲರೂ ಇಲ್ಲಿದ್ವಿ. ಹಾಗೆ ಇಲ್ಲಿ ಬಂದಿದ್ವಿ. ಇನ್ನು 11:30ಗೆ ಶುರು ಆಗತ್ತಂತೆ. ಹಾಗೆ ವೆಯ್ಟಿಂಗ್ ನೋಡಿ. ವರುಷ ವರುಷಕ್ಕೆ ನಿನ್ನ ದರ್ಶನವ ದಯ ಮಾಡು, ದುರಿತರ ನಾಶಗೈದು ಪರಿಶುದ್ಧಗೊಳಿಸು, ಅರಿತು ಅರಿಯದ ಕೈದ ಪಾಪ ಕರ್ಮ ಕಳೆದು. ನೋಡಿ, ಎಲ್ಲಿ ಹೋದ್ರು ಊರವ್ರು ಸಿಗ್ತಾರೆ ಅಂತ ಹೇಳ್ತಾರೆ. ಇವ್ರು ನೋಡಿ ಜಪ್ಪಿನ ಮೊಗೇರವರು ಸಿಕ್ಕಿದ್ರು, ಅವರೇ ಅನ್ನದಾನದ ಒಂದು ಸೇವೆ ಮಾಡಿ ಅಂತ ಕೇಳ್ಕೊಂಡ್ರು, ಭಾಸ್ಕರ ಅಣ್ಣ. ಹಾಗೆ ಅಲ್ಲಿ ನೋಡಿ ನಮ್ಮ ಪ್ರವೀಣ್ ಅವ್ರ ಸೇವೆ, ದೀಪಿಕಾ ಅವ್ರದ್ದು ಯೂಟ್ಯೂಬ್ ಸೇವೆ. ಬೇಗ ಬೇಗ ನೋಡಿ ಇಲ್ಲಿ ಸೇವೆ ಮಾಡ್ಲಿಕ್ಕಂತ ನಮ್ಮ ನೋಡಿ ಪ್ರವೀಣ್ ಜಯವನ್ ಅವ್ರು ನೋಡಿ ಹೇಗೆ ಸೇವೆ ಮಾಡ್ತಿದ್ದಾರೆ. ಆಕ್ಚುಲಿ ನಮ್ದು ಯಾರ್ದು ಟಿಫಿನ್ ಆಗ್ಲಿ ಏನ್ ಆಗಿಲ್ಲ, ಬಟ್ ಇಲ್ಲಿಗ ಬಡಿಸ್ಲಿಕ್ಕೆ ನಿಲ್ಸಿದಾರೆ. ಇಲ್ಲಿ ಪಾಯಸ ಮೊಸರನ್ನ ಸ್ಮೆಲ್ ತಗೊಳ್ತಿದ್ರೆ ಹಸಿವು ಜಾಸ್ತಿ ಆಗ್ತಿದೆ. ನೋಡ ದೇವರ ಸೇವೆ ಅಂತ ಆಮೇಲೆ ಊಟ ಮಾಡೋಣ ಅಂತ ಪ್ಲಾನ್ ಅಲ್ಲಿ ಇದ್ದೇವೆ. ಫಸ್ಟ್ ಚಟ್ನಿ, ಅನ್ನ, ಸಾರು, ಪಾಯಸ ನೋಡಿ ಘಮ ಘಮ ಅನಿಸ್ತಾ ಇದೆ. ಇಲ್ಲಿ ನೋಡಿ ಮೊಸರನ್ನ. ಅನ್ನದಾನದ ಸೇವೆ ಮುಗಿಸಿ ಈಗ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೇವೆ. ದೇವರ ದರ್ಶನ ಮಾಡಿರ್ಲಿಲ್ಲ ತುಂಬಾ, ಒಂದು ಮುಕ್ಕಾಲು ಗಂಟೆ, ಒಂದು ಗಂಟೆ ಬಳಸ್ತೇನೆ ಆಯ್ತಾ? ಒಂದು ಗಂಟೆ ಬಡಿಸಿ ಈಗ ಸುಸ್ತಾಯ್ತು ಮಾತ್ರ. ಈಗ ದೇವರ ದರ್ಶನಕ್ಕೆ ಹೋಗ್ತಿದ್ವಿ. ದೇವರು ಸ್ವಲ್ಪ ಸುಸ್ತು ಮಾಡಿಸಿದ್ರು ನಮ್ಮನ್ನ, ಹಾಗೆ ದರ್ಶನ ಮುಗಿಸ್ಕೊಂಡು ಬರ್ತೇವೆ.
ನೋಡಿ, ಪ್ರಸಾದ ಸಿಕ್ಕಿದೆ. ಎಸ್, ನಾವೀಗ ಸೇವೆ ಮುಗಿಸಿ ದೇವರ ದರ್ಶನ ಮುಗಿಸಿ ಮತ್ತೆ ಈಗ ನಾವು ಊಟ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಕರ್ಕೊಂಡು ಹೋಗ್ತಿದ್ದಾರೆ. ದರ್ಶನ ಚೆನ್ನಾಗಾಯ್ತು, ಅಲ್ಲಿ ಕರ್ಕೊಂಡು ಹೋಗ್ತಿದ್ದೀವಿ, ಹೋಗ್ತಾ ಇದ್ದು ಅನ್ನ ಪ್ರಸಾದ ಎಲ್ಲ ಅನ್ನ ಪ್ರಸಾದ ತಿಂದು ಎಲ್ರದ್ದು ಊಟ ಆದ್ರು ಇವಳಿಗೆ ವೆಯ್ಟಿಂಗ್. ಎರಡಲ್ಲ ಮೂರ್ ಸಲ. ನೋಡಿ, ಈಗ ದರ್ಶನ ಮುಗಿಸಿ ಇವ್ರದ್ದು ಫೋಟೋ ಶೂಟ್ ಆಗ್ತಾ ಇದೆ, ವಿಡಿಯೋ ಎಲ್ಲ ದೀಪಿಕಾ ಮೇಡಮ್ ಇದ್ದು. ನೋಡಿ, ದೀಪಿಕಾ ಅವರು ಇವ್ರಿಗೆ ಹೇಗೆ ವಿಡಿಯೋ ತೆಗೆದಂತ ಇಲ್ಲಿ ಕೋಚಿಂಗ್ ಕೊಡ್ತಿದ್ದಾರೆ.
ಹೀಗೆ
ಕೋಚಿಂಗ್ ವ್ಲಾಗಿಗೆ ಅಂತ ಮಾತಾಡ್ತಿದ್ದಾರೆ.
ಹಾ
ನೋಡಿ, ನಂದು Pyaku Pyaku world ಅಂತಿದೆ ಆಯ್ತಾ, ಸಬ್ಸ್ಕ್ರೈಬ್ ಮಾಡಿ.
ಯೂಟ್ಯೂಬ್ ಚಾನಲ್ ಆಯ್ತಾ?
ಮಾಡೋಣಕ್ಕ, ನಿಮ್ದಾಗ್ಲಿ ಮಾಡಿ.
ನಂದೊಂದು ಮಾಡಿ, Pyaku Pyaku world ಅಂತಿದೆ.
ಸಿಕ್ಕಿದ್ರು ನಮ್ಗೆ ಮಂತ್ರಾಲಯದಲ್ಲಿ ನಮ್ ಸಬ್ಸ್ಕ್ರೈಬರ್ ಸಿಕ್ಕಿದ್ರು.
ಯೂಟ್ಯೂಬ್ ಮಾಡ್ತಾಳ್ರ, ಆದ್ರೆ ಬಿಡಲ್ಲ ಈಕೆ.
ಹೌದು, ಬಿಡಿ ಬಿಡಿ, ಎರಡು ಬಿಡಿ ಇವತ್ತು.
ಬಿಡ್ಬೇಕ್ರಿ. ಬ್ಯಾಡ್ರಿ.
ಚೆಂಡೆ ಅಂಕಲ್, ಚೆಂಡೆ ಅಂಕಲ್, ಚೆಂಡೆ ಅಂಕಲ್, ಚೆಂಡೆ ಅಂಕಲ್.
ಪಂಜಣ್ಣ,
ಪಂಚಮುಖಿ, ಪಂಚಮುಖಿ.
ಪಂಚಮುಖಿ ಪಂಚಮುಖಿ.
ನಂಗೊಂದು 20 ರೂಪಾಯಿ, ನಂಗೆ 20 ರೂಪಾಯಿ ಕಮ್ಮಿ ಮಾಡ್ತೀನಿ ಅಂದಿದ್ದೇನೆ. ಪಂಚಮುಖಿ, ಪಂಚಮುಖಿ ಬನ್ನಿಣ.
ಯಾರು ಜರ್ತದ ಲಂಪನ ಯಾನಿತ ಪೊದುಗುಳ್ವೆ ಸೀಟಡ್.
ಪಂಚಮುಖಿ ಹೌಸ್ಫುಲ್ ಪಂಚಮುಖಿ.
ಈಗ ನಾವು ಇಲ್ಲಿ ದರ್ಶನವನ್ನ ಮಾಡಿಕೊಂಡು ಪಂಚಮುಖಿ ಬಿಚ್ಚಾಲೆಗೆಲ್ಲ ಹೊರಟಿದ್ದೇವೆ. ಹೊರಟಂತ ಸಂದರ್ಭದಲ್ಲಿ ಆಟೋ ರಿಕ್ಷಾದಲ್ಲಿ ಎಲ್ಲ ಜನ ಜಂಗುಳಿ ತುಂಬಿ ತುಳುಕಿದ ಜನ. ನೋಡಿ, ಇವರು ನಮ್ಮವರು.
ಅದರಲ್ಲೂ ಸ್ಪೆಷಲ್ ಆಗಿ ಜೀವನ್ ಅವ್ರು ಬಂದಿದ್ದಾರೆ ನಮ್ದು.
ಹೌದು, ಜೀವನ್.
ಜೀವನ್.
ಯಾಕಂದ್ರೆ ನಾವೆಲ್ಲ ಜಿ ಅವರು, ಅದಕ್ಕೆ ಜೀವನ್.
ಎಷ್ಟನೇ ಕ್ಲಾಸ್ ನೀನು?
ಹಂಗ ನೋಡಿ ಹೋಗಕತ್ತನ.
ಹಂಗೆ ನೋಡಿ, ಯಾವ ಊರು ನಿಂದು? ಏನ ಯಾವ್ದಮ್ಮ?
ನವಲ್ಗುಂದ ಹತ್ರ ಪಡೇಸು. ಹುಬ್ಳಿ, ಹುಬ್ಳಿಯಿಂದ.
ಹುಬ್ಳಿ ನವಲ್ಗುಂದನಾ?
ನವಲ್ಗುಂದ.
ಎಲ್ಲಿ?
ನವಲ್ಗುಂದ ಮೊನ್ನೆ ಪ್ರವೀಣನ
ಎಲ್ಲಿ ಎಲ್ಲಿ?
ಅಂದ್ರೆ ನಂಗೆ.
ನೋಡಿ, ಅಭಯ ಆಂಜನೇಯ ಸ್ವಾಮಿಯ ಸನ್ನಿಧಾನಕ್ಕೆ ಬಂದಿದ್ದೇವೆ. ಇಲ್ಲಿಂದ ನಾವು ಪಂಚಮುಖಿಗೆಲ್ಲ ಹೋಗುವಂತ ಮಾರ್ಗ. ತುಂಬಾ ಎತ್ತರದ ಮೂರ್ತಿ, ಚೆನ್ನಾಗಿದೆ.
ನಿಮ್ದಲ್ಲಿ ಏನ್ ಬರುತ್ತೆ ಅದು ಇದರಲ್ಲಿ ಬಿಟ್ಟು ಬರುತ್ತೆ.
ನೋಡಿ, ಫುಲ್ ರಶ್.
ಹೇಗೆ ಮಲಗಬಹುದು ಅಂತ ಪ್ರವೀಣ್ ಜೈನ್ ಅವರು ತೋರಿಸ್ತಾ ಇದ್ದಾರೆ. ಹೀಗೆ ಜ್ಯೋತಾಕಿ ನೇತಾಕಿ ಜ್ಯೋತ್ ಕುಮಾರ್.
ಮಾಡ್ಬೋದು ಅಂತ ತೋರಿಸ್ತಿರುವಂತಹ ಪ್ರವೀಣ್ ಜೈನ್ಗೆ ಬರ್ಲಿ ಚಪ್ಪಾಳೆ.
ನಾನು ಶೂಟ್ ಮಾಡ್ತಾನೆ, ನೀವು ಶೂಟ್ ಮಾಡಿ. ಏನ್ರಿ ಮೀಡಿಯಾ?
ಉದ್ಭವ ಆಗಿರುವಂತದ್ದು ಆಂಜನೇಯ ಸ್ವಾಮಿ. ಪುಷ್ಪಕ ವಿಮಾನ, ಹಾಸಿಗೆ ಮತ್ತು ದಿಂಬು. ಅಲ್ಲ, ಹೌದು ಹೌದು, ಕಪ್ಪು ಟೈ ಮಾಡು.
ಆಕ್ಚುಲಿ ಇದು ಏನಂತಂದ್ರೆ ಪಂಚಮುಖಿ ದೇವಸ್ಥಾನ ಏನಿದೆ ಆದ್ರೆ ಹಿಂಭಾಗ ನಮಗೆ ಶ್ರೀ ಲಕ್ಷ್ಮೀ ದೇವಿಯ ದೇವಸ್ಥಾನ ಗುಡಿ ಇದೆ.
ಗುಡಿ ಇದೆ.
ಅದು ಮೂಡಿರುವಂತಹ ಲಕ್ಷ್ಮಿ ಅಂತ ಹೇಳಲಾಗುತ್ತೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಹೋಮ ಯಜ್ಞ,
ಹೋಮ ಹವನ ಇತ್ಯಾದಿಗಳು.
ಹೋಮ ಹವನ ಇತ್ಯಾದಿಗಳು ಇಲ್ಲಿ ನಡೆಯುತ್ತೆ. ಕೆಲವರು ಹರಕೆ ಹೊತ್ಕೊಂಡವ್ರು ಅಥವಾ ಏನೇ ಒಂದು ಪೂಜೆ ಮಾಡಿಸ್ಬೇಕಾಗಿರೋ ಇಲ್ಲಿ ಬಂದ್ ಮಾಡಿಸ್ತಾರೆ. ನಿಮ್ಗೆ ಹೊರಗಡೆ ನೋಡ್ಬೋದು ಎಷ್ಟು ಬಿಸಿಲಿದೆಯೋ, ಇಲ್ಲಿ ನಿಂತ್ಕೊಂಡ್ರೆ ಅಷ್ಟೇ ತಂಪಿದೆ. ಧನ್ಯೋಸ್ಮಿ ಧನ್ಯೋಸ್ಮಿ, ಎಲ್ಲರೂ ಬನ್ನಿ.
ನಾನು ಹಿಂಗೆ ಹಾಕೋದು, ನಾನು ಹಿಂಗೆ ಹಾಕೋದು. ಅಕ್ಕ ಹೇಳಕ್ಕ. ಟಿಪಿಕಲ್ ದೀಪಿಕಾ.
ಇದು ನಮ್ಮ ರಾಯಚೂರು.
ನಿನ್ ಕರಿ ಕುರಿ ಮರಿ ಮೇಯ್ತಿತ್ತು.
ಎಷ್ಟು ಎಷ್ಟು ಹೇಳು, ನಾನು ನಿಂಗೆ 1,000 ರೂಪಾಯಿ ಕೊಡ್ತೀನಿ.
600 ವರ್ಷಗಳ ಇತಿಹಾಸ ಇರುವಂತಹ ಕ್ಷೇತ್ರ, ವ್ಯಾಸರಾಜ ಗುರುಗಳು ಪ್ರತಿಷ್ಠಾಪನೆ ಮಾಡಿರುವಂತಹದ್ದು.
ಕಾವಾಲಯ್ಯ ಕಾವಾಲಯ್ಯ ಯಾ ಯಾ ಯಾ.
ನಾವೀಗ ಬಿಚ್ಚಾಲೆಗೆ ಬಂದ್ವಿ. ತುಂಗಾ ನದಿ ಸಮೀಪದಲ್ಲಿರುವಂತಹ ರಾಯರ ಇನ್ನೊಂದು ಬೃಂದಾವನ ಇದು. ಇಲ್ಲಿ ಬಂದಿದ್ದೀವಿ.
ಮುಂದೆ ಹೋಗೋಣ.
ಇದು ನೋಡಿ ಮೊದಲದು ಜಪದ ಕಟ್ಟೆ, ಅದಕ್ಕೆ ಈಗ ನೋಡಿ ಈಗಲೂ ಸಗಣಿ ಸಾರಿಸಿ ನೀಟಾಗಿ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ನಾವು ಮೊದಲು ಬಂದಾಗ ಈ ದೇವಸ್ಥಾನ ಆಗಿರ್ಲಿಲ್ಲ, ಮರದ ಬುಡದಲ್ಲಿತ್ತು. ಈಗ ನೋಡಿದ್ರೆ ಬಿಚ್ಚಾಲಮ್ಮ ದೇವಸ್ಥಾನ ನವೀಕೃತಗೊಂಡು ತುಂಬಾ ಚೆನ್ನಾಗಾಗಿದೆ ನೋಡಿ. ಇಲ್ಲಿ ಮೊದಲು ಹೀಗಿರ್ಲಿಲ್ಲ, ಮರದ ಬುಡದಲ್ಲಿತ್ತು. ಅದನ್ನ ಈಗ ನವೀಕರಣ ಮಾಡಿ ಫುಲ್ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಮೊದಲು ಈ ತರ ಇತ್ತು, ಬಟ್ ಈ ದೇವಸ್ಥಾನವನ್ನು ಈಗ ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಕಟ್ಟಲಾಗಿದೆ. ಈ ತರದ ದೇವಸ್ಥಾನ ಈಗ ಹೇಗಾಗಿದೆ ಅಂತ ಹೇಳಿದ್ರೆ ಇಲ್ಲಿ ಹೊರಾಂಗಣದಿಂದ ನಿಮ್ಗೆ ಫುಲ್ ತೋರಿಸ್ತೇನೆ ನೋಡಿ. ಫುಲ್ ಹೀಗಾಗಿದೆ ಈಗ. ಬೆಲ್ಲ ಮತ್ತು ಬಾಳೆಹಣ್ಣಿನಿಂದ ಕಟ್ಟಲಾಗಿದೆ. ಬರ್ರಿ ಹತ್ಕೊರಿ. ಅಪ್ಪಣ್ಣಾಚಾರ್ಯರ ಮನೆ ಇಲ್ಲೇ ನಮ್ಮ ರಾಯರು ವಿಶ್ರಾಂತಿಯನ್ನು ತಗೋತಿದ್ದಂತ ಮನೆಗಳಿದು. ನೋಡಿ, ಇಲ್ಲೇ ಮಲಗ್ತಿದ್ದ ಜಾಗ. ಎಲ್ಲ ಕಡೆ ದರ್ಶನ ಮುಗಿಸ್ಕೊಂಡು ಬಂದು ಈಗ ಏನಾದ್ರೂ ತಿನ್ನು ಅಂತ ಹೋಗ್ತಿದ್ದೇವೆ. ಏನು ಗೊತ್ತಿಲ್ಲ ತಿನ್ನೋದು, ನೋಡ. ಯಾಕೆ ನಾಗೇಶ್ ಡಲ್ ಆಗಿದ್ದೀರಿ? ಹೇಗಿತ್ತು ಜರ್ನಿ? ಆಟೋ ಜರ್ನಿ ನೋಡಿ. ನಮ್ಮ ಅಜ್ಜಿ ನಮ್ಮ ಬಜ್ಜಿ ಹಿಡ್ಕೊಂಡು ಬಂದಿದ್ದಾರೆ. ಇವರಲ್ಲಿ ಬದನೆಕಾಯಿ ತಿನ್ನಕ್ಕೆಲ್ಲ ಬಂದಿದ್ದಾರೆ ನೋಡಿ. ಬಜ್ಜಿ ಪ್ರವೀಣ್, ಇದೆಲ್ಲ ಕುಡಿಬಾರ್ದು, ಓಕೆ? ಇದನ್ನು ಖಾಲಿ ಮಾಡು, ಆಮೇಲೆ ಕುಡಿಬಾರ್ದು. ಆಯ್ತಾ?
ಬಿಸಿ ಬಿಸಿ ಮಿರ್ಚಿ ಬಜ್ಜಿ, ಬದನೆಕಾಯಿ ಬಜ್ಜಿ ಹಿಂಗಿದೆ.
ಇಲ್ಲಂತ ಚೆನ್ನಾಗಿದೆ ನಂಗೆ ತಗೊಂಡ್ರೆ ಎಲ್ಲಿ ಕತ್ಕೊಂಡು.
The famous bajji.
ನಿಮ್ಮ ಅಜ್ಜಿ ಕೊಡಿ ಈ ಕಡೆ.
ಬಜ್ಜಿ.
ಖಾರ ಇದೆ, ನಾನು ಖಾರ ಇಲ್ಲ ಅಂತ ತಗೊಂಡೆ ಎತ್ತಿಕೊಂಡೆ.
ಅದು ಮಂಡಗದ್ದೊಂದು.
ಅಲಸಂಡೆ ಬಜ್ಜಿ ಅದು.
ಮೆಣಸಿನ್ಕಾಯಿ ತಗೊಳ್ಳೋಣ.
ಎಸ್, ನಮ್ಗೆ ಊರಿಗೆ ಹೋಗ್ಬೇಕಾಗಿದ್ದರಿಂದ ನಾವು ಬೇಗ ಹೊರಟ್ವಿ. ನಮ್ಗೆ 6:30ಗೆ ಬಸ್ ಇರೋದು, ಬೇರೆ ಬಸ್ಸುಗಳಿಲ್ಲ. ಎಲ್ಲ ಪ್ರೈವೇಟ್ ಬಸ್ಸುಗಳು ಬೇಗ 3:30 4 ಗಂಟೆಗೆ, ಅದಕ್ಕೆ ಸ್ವಲ್ಪ ಲೇಟ್ ಹೊರಡೋಣ ಅಂತ ಹೊರಟ್ವಿ. ಅವ್ರು ಲೇಟಾಗಿ ಹೊರಡ್ತಾರೆ. ಹಾಗೆ ನಾವೀಗ ನಮ್ಮ ಪಯಣವನ್ನು ಮಂಗಳೂರು ಕಡೆಗೆ ಹೋಗ್ತಾ ಇದ್ದೇವೆ. ಎಸ್, ಇದು ನೋಡಿ ಮಂತ್ರಾಲಯದ ಗೌರ್ಮೆಂಟ್ ಬಸ್ ಸ್ಟಾಪ್. ನಾವಿಲ್ಲಿ ಬಸ್ಸಿಗೆ ಹೋಗ್ಬೇಕು, ಬಸ್ ಸ್ಟ್ಯಾಂಡ್ಗೆ ಬಂದ್ವಿ. ಇದೇ ನೋಡಿ ನಮ್ಮ ಬಸ್ಸು.
ನಿನ್ನೆ 6:30ಗೆ ಕೂತಿದ್ದೀವಿ. ಈಗ ಬೆಳಿಗ್ಗೆ 6:30 ಉಡುಪಿಗೆ ರೀಚ್ ಆಗಿದ್ದೀವಿ. ಇನ್ನು ಮಂಗಳೂರು ರೀಚ್ ಆಗಬೇಕು. ಬಸ್ ಹೊರಡಲಿಲ್ಲ, ಕಾಯ್ತಾ ಇದ್ದೇವೆ.
ಫೈನಲಿ ಬೋಂದೇಲು ರೀಚ್. ಎಸ್, ನಾವೀಗ ಕಿರಿದಾದ ದಾರಿಯಲ್ಲಿ ನಡ್ಕೊಂಡು ಬೋಂದೇಲ್ನಲ್ಲಿ ಅಣ್ಣನ ಮನೆಗೆ ಹೋಗ್ತಾ ಇದ್ದೇವೆ. ನೋಡಿ ಮುಂದೆ ನಮ್ಮ ಗೈಡ್ ಇದ್ದಾರೆ. ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೇವೆ. ಇದು ಬೋಂದೇಲ್ನ ಗುಂಟೆ. ಬೋಂದೇಲ್ ಬಸ್ ಸ್ಟಾಪಿಂದ ಇಳಿದು ಇಲ್ಲಿ ಸ್ವಲ್ಪ ಒಳಗಡೆ ನಡ್ಕೊಂಡು ಹೋದ್ರೆ ಅಲ್ಲೆಲ್ಲ 5 ಸೆನ್ಸ್ಗಳಿದೆ, ಅಲ್ಲಿ ಮನೆ. ಹಾಗೆ ಬನ್ನಿ ಹೋಗ್ಬಾ. ಸಾರಿ, ಅದು 5 ಸೆನ್ಸ್ ಅಲ್ಲ, ಕಾಲೋನಿ ಅಂತ ಸ್ಟ್ಯಾಂಡರ್ಡ್ ವರ್ಡ್ ಯೂಸ್ ಮಾಡ್ಬೇಕಂತ ಹೇಳಿದ್ರು ಮೇಡಮ್. ಹಾಗೆ ಸ್ಟ್ಯಾಂಡರ್ಡ್. ಮುಂದೆ ಸ್ವಾಗತ ಸಮಿತಿಯವರು ನೋಡಿ ಆಲ್ರೆಡಿ ರೆಡಿ ಇದ್ದಾರೆ. ಸ್ವಾಗತ ಸಮಿತಿಯವರು ಕಾಲ ಬೋಲ ವೈಟ್ಲ ಸಂದಿಗೊಂದಿಯಲಿ. ಎಸ್, ಮನೆಗೆ ರೀಚ್ ಆಗಿ ತಿಂಡಿ ಎಲ್ಲ ಆಯ್ತು. ಇನ್ನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೇನೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೆ ನೋಡ್ತೀರಿ. ಪ್ಯಾಕು ಪ್ಯಾಕು.